ಈಗ ಒಳ್ಳೆ ಮಾವಿನಕಾಯಿ ಸೀಸನ್, ಅದಕ್ಕೆ ಹಳೆ ಸಾಂಪ್ರದಾಯಿಕ ಶೈಲಿಯ ಮಾವಿನಕಾಯಿ ಚಟ್ನಿ ಅಥವಾ ಮಾವಿನಕಾಯಿ ತೊಕ್ಕು ಮಾಡೋ ವಿಧಾನವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ. ಬೇಕಾಗುವ ಸಾಮಗ್ರಿಗಳು: ತೋತಾಪುರಿ ಮಾವಿನಕಾಯಿ ಒಂದು ದೊಡ್ಡದು, ಧನಿಯಾ ಒಂದು ಸ್ಪೂನ್ ಫುಲ್ಲು, ಮೆಂತ್ಯ ಮುಕ್ಕಾಲು ಸ್ಪೂನು, ಜೀರಿಗೆ ಮುಕ್ಕಾಲು ಸ್ಪೂನು, ಕಾಳು ಮೆಣಸು ಎಂಟು, ಬ್ಯಾಡಗಿ ಮೆಣಸಿನ್ಕಾಯಿ ದೊಡ್ಡದು ಮೂರು, ಗುಂಟೂರು ಮೆಣಸಿನ್ಕಾಯಿ ನಾಲ್ಕು, ಹಸಿ ಮೆಣಸಿನ್ಕಾಯಿ ನಾಲ್ಕು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕೊಬ್ಬರಿ ಒಂದು ಚಿಕ್ಕ ಕಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹೊಟ್ಟೆಯಲ್ಲಿರೋ ಪದಾರ್ಥಗಳೆಲ್ಲ ಜೀರ್ಣ ಆಗೋಕ್ಕೆ ಸ್ವಲ್ಪ ಇಂಗು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಅರಿಶಿನ ಸ್ವಲ್ಪ, ಕರಿಬೇವು ಸ್ವಲ್ಪ. ಬಾಣಲೆ ಒಲೆ ಮೇಲಿಟ್ಟು ಸ್ಟವ್ ಅಂಟಿಸಿ, ಲೋ ಫ್ಲೇಮಲ್ಲಿರಲಿ. ಬಾಣಲೆಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಕಾದ್ಮೇಲೆ ಕಾಳು ಮೆಣಸು ಹಾಕಿ. ಮೆಣಸಿನ್ಕಾಯಿ ಉದ್ದ ಇರೋದ್ರಿಂದ ಕಟ್ ಮಾಡಿ ಹಾಕಿದ್ದೀನಿ. ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಎರಡೂ ಹಾಕಿ ಕೈಯಾಡಿಸಿ. ಧನಿಯಾ ಹಾಕಿ ಕೈಯಾಡಿಸ್ಕೊಳ್ಳಿ. ಮೆಂತ್ಯ ಹಾಕಿ ಕೈಯಾಡಿಸಿ. ಜೀರಿಗೆ ಹಾಕಿ ಸ್ವಲ್ಪ ಇಂಗ್ ಹಾಕಿ ಚೆನ್ನಾಗಿ ಹುರಿರಿ. ಹುರಿತಾ ಹುರಿತಾ ಕೆಂಪಣ್ಣಕ್ಕೆ ಬರೋವಾಗ ಕೊಬ್ಬರಿ ಹಾಕಿ ಎಲ್ಲ ಚೆನ್ನಾಗಿ ಬೆರೆಸಿ. ಕೊಬ್ಬರಿ ಬಿಸಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಒಂದು ಸತಿ ಬೆರೆಸಿ. ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಸ್ಟವ್ ಆರಿಸಿ. ಒಂದು ಸಾರಿ ಎಲ್ಲ ಕಲಕಿಡಿ. ಹುರಿದ ಪದಾರ್ಥಗಳೆಲ್ಲ ತಣ್ಣಗಾಗಬೇಕು. ಈಗ ಮಾವಿನಕಾಯಿ ತೊಳೆದು ಸಣ್ಣಗೆ ಈ ಥರ ಹೆಚ್ಕೋಬೇಕು. ಮಾವಿನಕಾಯಿ ದೊಡ್ಡ ದೊಡ್ಡದಾಗಿ ಹೆಚ್ಚಿದ್ರೆ ಮಿಕ್ಸಿಗೆ ಹಾಕೋದು ಕಷ್ಟ ಆಗುತ್ತೆ. ಈಗ ಹುರಿದ ಪದಾರ್ಥಗಳೆಲ್ಲ ಆರು ತಣ್ಣಗಾಗಿದೆ. ಸಣ್ಣಗೆ ಹೆಚ್ಚಿರೋ ಮಾವಿನಕಾಯಿ ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಳಿ. ನಾನು ತೋತಾಪುರಿ ಮಾವಿನಕಾಯಿ ಉಪಯೋಗಿಸಿದ್ದೀನಿ. ಯಾಕೆ ಅಂದರೆ ತೋತಾಪುರಿ ಮಾವಿನಕಾಯಿ ತುಂಬ ರುಚಿ ಇದ್ದು ಹುಳಿ ಕಡಿಮೆ ಇರುತ್ತೆ. ಅದಕ್ಕೆ ನಾನು ಅದರಲ್ಲಿ ಮಾಡಿದ್ದೀನಿ. ನೀವು ಬೇಕಾದರೆ ಬೇರೆ ಯಾವುದೇ ಮಾವಿನಕಾಯಿ ಉಪಯೋಗಿಸಿ ಮಾಡಬಹುದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಎಲ್ಲ ಬೆರೆಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಮೀಡಿಯಮ್ ಆಗಿ ನುಣ್ಣಗೆ ಈ ಥರ ರುಬ್ಬಿಟ್ಕೊಳ್ಳಿ. ಈಗೆಲ್ಲ ರುಬ್ಕೊಂಡಿದ್ದಾಗಿದೆ. ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಎಣ್ಣೆ ಹಾಕಿ ಸ್ಟವ್ ಅಂಟಿಸಿ. ಎಣ್ಣೆ ಕಾದ್ಮೇಲೆ ಲೋ ಫ್ಲೇಮ್ ಮಾಡಿ ಸ್ವಲ್ಪ ಹಿಂಗೆ ಹಾಕಿ, ಸಾಸಿವೆ ಹಾಕಿ. ಸಾಸಿವೆ ಪಟ್ಕೊಟ್ಟಿದ ಮೇಲೆ ಕರಿಬೇವು ಹಾಕಿ, ಅರಿಶಿನ ಹಾಕಿ, ರುಬ್ಬಿದ ಮಾವಿನಕಾಯಿ ಚಟ್ನಿ ಹಾಕಿ. ಇನ್ನೂ ರುಬ್ಬೋದು ಉಳಿದಿದ್ರೆ ಸ್ಟವ್ ಆರಿಸಿ ಅದನ್ನು ಎಲ್ಲ ರುಬ್ಕೊಂಡು ಬಾಣಲೆಗೆ ಹಾಕಿ ಸ್ಟವ್ ಅಂಟಿಸಿ. ಸ್ಟವ್ ಲೋ ಫ್ಲೇಮಲ್ಲಿ ಇಡಿ. ಎಲ್ಲನೂ ತಿರುಗಿಸಿ ಬಿಸಿ ಮಾಡಿ. ಈಗ ಸ್ವಲ್ಪ ಬಟ್ಲಲ್ಲಿ ಹಾಕಿ ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ದೇವ್ರಿಗೆ ಕೈ ಮುಗಿದು ಸ್ವಲ್ಪ ಆಚೆ ಕಡೆ ಹಾಕಿ ತಿಂದು ರುಚಿ ನೋಡಿ. ಉಪ್ಪೇನಾದರೂ ಕಡಿಮೆ ಆಗಿದ್ದರೆ ಸ್ವಲ್ಪ ಉಪ್ಪು ಹಾಕಿ ಸರಿ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಬಿಸಿ ಆದರೆ ಮಾವಿನಕಾಯಿ ತೊಕ್ಕು ರೆಡಿ.
ಎಲ್ಲ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ಳಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಹದಿನೈದರಿಂದ ಇಪ್ಪತ್ತು ದಿವಸ ತಿನ್ಬೋದು. ಉಪ್ಪಿನಕಾಯಿಗಿಂತ ತುಂಬ ರುಚಿಯಾಗಿರುತ್ತೆ. ಉಪ್ಪಿನಕಾಯಿ ತಿಂದವರು ಇದನ್ನು ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ಹಾಗಾಗಿ ಈ ರೆಸಿಪಿ ಮಾಡಿ ನೀವು ತಿಂದು ನೋಡಿ. ರೆಸಿಪಿ ಚೆನ್ನಾಗಿದ್ದರೆ ವಿಡಿಯೋ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.